ನಮಸ್ಕಾರ ಸ್ನೇಹಿತರೆ, ಭಾರತದಲ್ಲಿ ಗಂಡ ಹೆಂಡತಿಗಿಂತ ದೊಡ್ಡವನಾಗುವುದು ಸಹಜ. ಒಬ್ಬ ಮಹಿಳೆ ತನಗಿಂತ ಕಿರಿಯ ವ್ಯಕ್ತಿಯನ್ನ ಮದುವೆಯಾಗುವುದು ಅಪರೂಪ. ಆದರೆ ಇದೀಗ ಅನೇಕ ಸ್ಟಾರ್ ಜೋಡಿಗಳಲ್ಲಿ ಈ ವಿಚಾರವೂ ಸಹ ಸಾಮಾನ್ಯವಾಗಿದೆ. ಮುದ್ದಾದ ಜೋಡಿಗಳಾದ ವಿರಾಟ್ ಕೊಹ್ಲಿ ಮತ್ತು anushka sharma ಎಂದರೆ ಭಾರೀ ಕ್ರೇಜ್. ಒಬ್ಬರು ಕ್ರಿಕೆಟಿಗರು, ಮತ್ತೊಬ್ಬರು ಬಾಲಿವುಡ್ ತಾರೆ. ಇಬ್ಬರು ಡಿಸೆಂಬರ್ ಹನ್ನೊಂದು ಎರಡ್ ಸಾವಿರದ ಹದಿನೇಳರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಇನ್ನು ಕೊಹ್ಲಿ ಮತ್ತು ಅನುಷ್ಕಾ ಜೋಡಿ ಜನವರಿ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೊಂದರಂದು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. ಸೆಲೆಬ್ರಿಟಿ ಜೋಡಿಯಾಗಿರುವ ಅವರು ಏನೇ ಮಾಡಿದರೂ ಸಾಮಾಜಿಕ ಜಾಲತಾಣದಲ್ಲಿ ಟ್ರೆಂಡ್ ಆಗಿರುತ್ತೆ. anushka sharma ಮತ್ತು ವಿರಾಟ್ ಕೊಹ್ಲಿ ಮೊದಲ ಬಾರಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಜಾಹೀರಾತಿನ ಸಂದರ್ಭದಲ್ಲಿ ಭೇಟಿಯಾದರು. ಆನಂತರ ಇವರಿಬ್ಬರ ನಡುವೆ ಏರ್ಪಟ್ಟ ಪರಿಚಯ ಸ್ವಲ್ಪ ಪ್ರೇಮಕ್ಕೆ ತಿರುಗಿತ್ತು. ಆದರೆ ಎರಡ್ ಸಾವಿರದ ಹದಿನೈದರ ಏಕದಿನ ವಿಶ್ವಕಪ್ನ ಸೆಮಿಫೈನಲ್ನಲ್ಲಿ ಭಾರತ ಸೋತ ನಂತರ ಕೊಹ್ಲಿ ವೈಫಲ್ಯಕ್ಕೆ anushka sharma ಕಾರಣ ಎಂಬ ವರದಿಗಳು ಬಂದಿದ್ದವು. ಇದಾದ ಬಳಿಕ ಇಬ್ಬರು ಬೇರೆಯಾಗುತ್ತಿದ್ದಾರೆ ಎಂಬ ಸುದ್ದಿಯೂ ಹರಿದಾಡಿತ್ತು. ಆದರೆ ವಿರಾಟ್ ಕೊಹ್ಲಿ ಮತ್ತು anushka sharma ಡಿಸೆಂಬರ್ ಎರಡ್ ಸಾವಿರದ ಹದಿನೇಳರಲ್ಲಿ ವಿವಾಹವಾದರು. ಈ ಮೂಲಕ ಎಲ್ಲಾ ವಿವಾದಗಳಿಗೆ ತೆರೆ ಎಳೆದಿದ್ದರು. anushka sharma ವಿರಾಟ್ ಕೊಹ್ಲಿಗಿಂತ ಹಿರಿಯರು ಎಂದು ನಿಮಗೆ ತಿಳಿದಿದೆಯೇ? anushka sharma ಒಂದು ಮೇ ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ಜನಿಸಿದರು ಮತ್ತು ವಿರಾಟ್ ಕೊಹ್ಲಿ ನವೆಂಬರ್ ಐದು ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ಜನಿಸಿದರು. ಈ ಲೆಕ್ಕಾಚಾರದ ಪ್ರಕಾರ ಕೊಹ್ಲಿಗಿಂತ anushka sharma ಆರು ತಿಂಗಳು ದೊಡ್ಡವರು. ಭಾರತದಲ್ಲಿ ಗಂಡ ಹೆಂಡತಿಗಿಂತ ದೊಡ್ಡವನಾಗುವುದು ಸಹಜ. ಒಬ್ಬ ಮಹಿಳೆ ತನಗಿಂತ ಕಿರಿಯ ವ್ಯಕ್ತಿಯನ್ನ ಮದುವೆಯಾಗುವುದು ಅಪರೂಪ. ಆದರೆ ಇದೀಗ ಅನೇಕ ಸ್ಟಾರ್ ಜೋಡಿಗಳಲ್ಲಿ ಈ ವಿಚಾರವೂ ಸಹ ಸಾಮಾನ್ಯವಾಗಿದೆ. ಸ್ನೇಹಿತರೆ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.